Hello friends, welcome to my YouTube channel. ನಾನು ಇವತ್ತು idli sambar ಹೇಗೆ ಮಾಡೋದಂತ ಹೇಳಿಕೊಡ್ತಿದ್ದೇನೆ. ಅದು ಈ ಮಳೆಗಾಲದಲ್ಲಿ ಚಳಿ ಇರುವಾಗ ಹೇಗೆ ಸಾಫ್ಟಾದ ಇಡ್ಲಿ ಮಾಡೋದು, ಹೇಗೆ ಹಿಟ್ಟು ಚೆನ್ನಾಗಿ ಹುದುಗಿ ಬರಬೇಕು, ಅದಕ್ಕೆ ಯಾವ secret ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಬೇಕಂತೇಳಿ ತೋರಿಸ್ಕೊಡ್ತಿದ್ದೇನೆ. ಮತ್ತು sambar ಸಹ ಮಾಡಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ಪು ಉದ್ದಿನಬೇಳೆ ತಗೊಂಡಿದ್ದೇನೆ, 1/4 ಕಪ್ಪು ಅವಲಕ್ಕಿ ತಗೊಂಡಿದ್ದೇನೆ. ಮತ್ತು ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳೆಯಬೇಕು. ಒಂದು 2-3 ಸಲ ತೊಳೆದು ತರ್ತಿದ್ದೇನೆ. ಈಗ ನೆಕ್ಸ್ಟ್ ಇದಕ್ಕೆ ನೀರು ಹಾಕಿ ನೆನೆಯಲು ಇಡಬೇಕು. ನೆಕ್ಸ್ಟ್ ನಾನು ಅಕ್ಕಿ ತಗೊಂಡಿದ್ದೇನೆ. ಇದು ರೇಷನ್ ಅಕ್ಕಿ. ನಾನು 1 ಕಪ್ ಉದ್ದಿನಬೇಳೆಗೆ 2 ಕಪ್ ರೇಷನ್ ಅಕ್ಕಿಯನ್ನು ತಗೊಳ್ತಿದ್ದೇನೆ. ಇದನ್ನು ಸಹ ಒಂದು 3-4 ಸಲ ತೊಳೆಯಬೇಕು. ಚೆನ್ನಾಗಿ ತೊಳೆದರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ಈಗ ಇದನ್ನು 3-4 ಸಲ ತೊಳೆದು ತಂದಿದ್ದೇನೆ. ಈಗ ಇದನ್ನು ನೀರು ಹಾಕಿಬಿಟ್ಟು ನೆನೆಯಲು ಇಡಬೇಕು. ಒಂದು 5ರಿಂದ 6 ಗಂಟೆಯಷ್ಟು ನೆನೆಯಲು ಇಡಬೇಕು. ಇದಕ್ಕೆ ನಾನೊಂದು secret ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ತಿದ್ದೇನೆ. ಇದು ಸೋಯಾ ಕಾಳು. ಇದೊಂದು 2 ಸ್ಪೂನ್ ತಗೊಂಡಿದ್ದೇನೆ. ಇದನ್ನು ತಗೊಳ್ಳೋದ್ರಿಂದ ಇಡ್ಲಿ ಸಾಫ್ಟಾಗಿ ಬರ್ತದೆ. ಈಗ ಇದು 5-6 ಗಂಟೆ ಆಗಿದೆ, 6 ಗಂಟೆನೇ ಆಗಿದೆ. ನಾನೀಗ ಫಸ್ಟಿಗೆ ಉದ್ದಿನಬೇಳೆಯನ್ನು ರುಬ್ಕೊಳ್ತಿದ್ದೇನೆ. ಇದಕ್ಕೆ ನೋಡಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಿದ್ದೇನೆ. ನೀವು ಬೇಕಾದರೆ ಅಲ್ಲಿ ನೀರು ಸ್ವಲ್ಪ ಹಾಕಿ ರುಬ್ಬುವಾಗ ಬೇಕಾದರೆ ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಬಿ. ಈ ರೀತಿ ಅದಕ್ಕೆ ರುಬ್ತಾ ಇದ್ದೇನೆ. ನೋಡಿ, ಇದು ಹಿಟ್ಟು ಬೆಣ್ಣೆ ಥರ ಬರಬೇಕು ಉದ್ದಿನಬೇಳೆಯದ್ದು. ನೋಡಿ, ಇಷ್ಟು ಚೆನ್ನಾಗಿ ಬರಬೇಕು ಹಿಟ್ಟು. ಈಗ ಅಕ್ಕಿ ಸಹ ನಾನು ತಗೊಳ್ತಿದ್ದೇನೆ, ಅದೇ ಮಿಕ್ಸಿ ಜಾರಿಗೆ ತಗೊಳ್ತಿದ್ದೇನೆ. ಈಗ ಅಕ್ಕಿ ಸಹ ತಗೊಳ್ತಿದ್ದೇನೆ. ಈಗ ಇದನ್ನು ನೀರು ಹಾಕಿಬಿಟ್ಟು ರುಬ್ಬಬೇಕು. ಈಗ ರುಬ್ಬಿ ಆಗಿದೆ. ಇದನ್ನು ಅದೇ ಪಾತ್ರೆಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡುವಾಗ ಸಹ ಹಾಗೆ ತುಂಬ ಹೊತ್ತು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಹೀಗೆ ಒಂದೇ ಸಮಾನ ಮಿಕ್ಸ್ ಮಾಡ್ತಾ ಇರಬೇಕು. ಒಂದೇ ಕ್ಲಾಕ್ ವೈಸಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಮಿಕ್ಸ್ ಮಾಡಬೇಕು. ಒಂದು ಸಲ ಆ ಕಡೆ ತಿರುಗೋದು, ಒಂದು ಸಲ ಈ ಕಡೆ ತಿರುಗಿಸೋದು, ಹಾಗೆಲ್ಲ ಮಾಡಬಾರ್ದು. ಒಂದೇ ಸಲ ತಿರುಗಿಸ್ಬೇಕು. ಮತ್ತೀಗ ಇದಕ್ಕೆ ಮುಚ್ಚಳ ಮುಚ್ಚಿ ಈಗ ನಾನು ಈಗ ಹುದುಗ್ಲಿಕ್ಕೆ ಇಟ್ಟಿದ್ದೇನೆ. ಈಗ ಏನು ಮಾಡ್ತಿದ್ದೇನೆ ಅಂತ ಹೇಳಿದರೆ, ನಾನು ಹಾಲು ಬಿಸಿ ಮಾಡಿದ ಪಾತ್ರೆ ಇದೆ, ಅದನ್ನು ಇದರ ಮೇಲೆ ಇಡ್ತೇನೆ. ಯಾಕೆಂತೇಳಿದರೆ ಈಗ ಮಳೆಗಾಲದಲ್ಲಿ ಚೆನ್ನಾಗಿ ಹುದುಗಿ ಬರಲ್ಲ, ಅದಕ್ಕೋಸ್ಕರ ಬಿಸಿ ಪಾತ್ರೆಯನ್ನು ಇಟ್ಟರೆ ಚೆನ್ನಾಗಿ ಹುದುಗಿ ಬರುತ್ತೆ. ಈಗ ಇದನ್ನು ಒಂದು 10 ಗಂಟೆ ಹುದುಗ್ಲಿಕ್ಕೆ ಬಿಡಬೇಕು. ಈಗ ನೋಡಿ, ನಾನು ಮರುದಿವಸ ಬೆಳಗ್ಗೆ ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ನೋಡಿ. ಈಗ ಇದಕ್ಕೆ ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು.
ನೋಡಿ ಹಿಟ್ಟು ನೋಡಿ ಈಗ ಬೆಣ್ಣೆ ಥರ ಬಂದಿದೆ. ಹೀಗೆ ಫ್ಲಫಿ ಥರ ಬರಬೇಕು. ಈ ಥರ ಬಂದರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ನಾನೀಗ ಇಡ್ಲಿ ಪಾತ್ರೆಯನ್ನು ಬಿಸಿ ಕೆಟ್ಟು ಪಾತ್ರೆ ಇದಕ್ಕೆ ಎಣ್ಣೆ ಸವರಿ ಇಟ್ಟಿದ್ದೇನೆ ಇಡ್ಲಿ ಮೌಲ್ಡಿಗೆ. ಈಗ ಹಿಟ್ಟನ್ನು ಹಾಕ್ತಿದ್ದೇನೆ. ಈಗ ಇಡ್ಲಿ ಮಾಡುವಾಗ ಸಹ ಹಾಗೆ 7ರಿಂದ 8 ನಿಮಿಷ ಬೇಯಿಸಬೇಕು, ಅಷ್ಟೇ ಬೇಯಿಸಬೇಕು. ಅದಕ್ಕಿಂತ ಜಾಸ್ತಿ ಬೇಯಿಸಬಾರ್ದು, ಅದಕ್ಕಿಂತ ಕಡಿಮೆ ಸಹ ಬೇಯಿಸಬಾರ್ದು. ಗಟ್ಟಿ ಆಗುತ್ತೆ ಅದಕ್ಕಿಂತ ಜಾಸ್ತಿ ಬೇಯಿಸಿದರೆ, ತುಂಬ ಹೊತ್ತು ಬೇಯಿಸಿದರೆ ಇಡ್ಲಿ. ಈಗ 7ರಿಂದ 8 ನಿಮಿಷ ಆಗಿದೆ. ನಾನೀಗ ತೆಗಿತಾ ಇದ್ದೇನೆ ಮುಚ್ಚಳ. ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾನು ಇದಕ್ಕೆ ಇಡ್ಲಿಗೆ ಒಂದು sambar ಮಾಡ್ತಿದ್ದೇನೆ. ಇದಕ್ಕೆ ನಾನು ತೊಗರಿಬೇಳೆ ತಗೊಳ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ತೊಳೆಬೇಕು. ಇದನ್ನೀಗ 3-4 ಸಲ ತೊಳೆದು ತರ್ತೇನೆ. ಈಗ ಇದಕ್ಕೆ ನೀರು ಹಾಕ್ತೇನೆ. ನೆಕ್ಸ್ಟ್ ಇದಕ್ಕೆ ನಾನು ಟೊಮೊಟೊ ಹಾಕ್ತಿದ್ದೇನೆ, ಒಂದೇ ಒಂದು ಟೊಮೊಟೊ ಹಾಕ್ತಿದ್ದೇನೆ. ನೆಕ್ಸ್ಟು ಸ್ವಲ್ಪ ಅರಿಶಿನ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ 3 ವಿಸಿಲ್, 3ರಿಂದ 4 ವಿಸಿಲ್ ತೆಗಿಬೇಕು. ಈಗ 3 ವಿಸಿಲ್ ಆಗಿದೆ. ಈಗ ನಾನು ಇದಕ್ಕೆ ಒಂದು sambar ಪೌಡ್ರ್ ಮಾಡ್ತಿದ್ದೇನೆ. ಅದಕ್ಕೆ ಒಂದು ಪಾತ್ರೆಯನ್ನು ಬಿಸಿಗೆ ಇಟ್ಟಿದ್ದೇನೆ. ಅದಕ್ಕೆ ಕರಿಬೇವನ್ನು ಹಾಕ್ತಿದ್ದೇನೆ. ಈಗ ಕರಿಬೇವು ಚೆನ್ನಾಗಿ ಫ್ರೈ ಮಾಡಬೇಕು. ಫಸ್ಟ್ ನಾನು ಕರಿಬೇವು ಹಾಕ್ತಿದ್ದೇನೆ, ಯಾಕಂತ ಹೇಳಿದರೆ ನೀರಿನದ್ದು ಪಸೆ ಇದ್ದರೆ ಹೋಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ. ನೆಕ್ಸ್ಟ್ ಇದಕ್ಕೆ 1/4 ಸ್ಪೂನ್ನಷ್ಟು ಮೆಂತ್ಯಕಾಳು, 1 ಸ್ಪೂನ್ನಷ್ಟು ಉದ್ದಿನಬೇಳೆ ಮತ್ತು 1 ಸ್ಪೂನ್ನಷ್ಟು ಕಡಲೆಬೇಳೆ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೇನೆ. ಮತ್ತು ಕರಿಮೆಣಸು ಹಾಕ್ತಿದ್ದೇನೆ, ಕಾಳು ಮೆಣಸು. ಮತ್ತು 3 ಚಮಚದಷ್ಟು ಕೊತ್ತಂಬರಿ ಬೀಜ ಹಾಕ್ತಿದ್ದೇನೆ. ಮತ್ತು 1 ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೇನೆ. ಈಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಆಗಿದೆ sambar. ನಾನು ಇಡ್ಲಿ ತಗೊಳ್ತಿದ್ದೇನೆ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. Sambar ಹಾಕ್ತಿದ್ದೇನೆ. Sambar ಜೊತೆಗೆ ತಿಂತಾ ಇದ್ದರೆ ಇನ್ನೂ ತಿನ್ನಬೇಕಂತ ಅನಿಸ್ತಾ ಇರುತ್ತೆ. ಈ ರೀತಿ ಮಾಡಿ ಒಂದು ಸಲ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. Thank you for watching.